ವಿಶೇಷ ಭೋಜನದಲ್ಲಿ ನಾವು ಅತಿಥಿಗಳನ್ನ ಇಲ್ಲಿ ಬರಮಾಡ್ಕೊಂಡು ಅವ್ರಿಗೆ ಸ್ಪೆಷಲ್ ಆಗಿ ಅಡುಗೆ ಮಾಡ್ಕೊಡ್ತೀವಿ. ಯಾರಪ್ಪ ಅತಿಥಿಗಳು ಅಂದ್ರೆ ನಮಗೆ ಪತ್ರ ಬರೆದಂಥವ್ರನ್ನೇ ನಾವಿಲ್ಲಿ ಬರಮಾಡ್ಕೊಡ್ತೀವಿ.
ಹ್ಮ್, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ತುಂಬ ಚೆನ್ನಾಗಿದೆ.
ಇವತ್ತೇನು ಅಡುಗೆ ಹೇಳ್ಕೊಡ್ತೀರಾ ನನಗೆ?
ಮಾರ್ಬಲ್ ಸೂಪ್ ಅಂತ, ಅದು ಹೆಲ್ದಿ ಹೆಲ್ದಿ ರೆಸಿಪಿ ಅದು Marble soup.
ಹಾಂ, ಮಾರ್ಬಲ್ ಸೂಪ್. ಗುರುಗಳು ನೀವು.
ರಾಗಿ ಬೇಕು ಅಂತ ಹೇಳಿದ್ರೆ, ಬರೀ ರಾಗಿ ಗಂಜಿ ಕುಡಿಯೋದು ಯಾಕೆ ಅಂತ ಹೇಳಿದಾಗ, ಜೊತೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಎನರ್ಜಿ ಇರಲಿ ಅಂದ್ರೆ ಇದು ಮಾಡ್ಕೋಬಹುದು.
ತುಂಬ ಚೆನ್ನಾಗಿದೆ, ಅದ್ಭುತ,
ವಾ.
ಸೂಪರ್.
ನಾವು ಬೂದುಗುಂಬಳಕಾಯಲ್ಲಿ ಸಿಪ್ಪೆಲ್ಲಿ ಅಡುಗೆ ಮಾಡಿದ್ದೀವಿ, ಕಾಯಲ್ಲಿ ಅಡುಗೆ ಮಾಡಿದ್ದೀವಿ, ತಿರುಳಲ್ಲಿ ಅಡುಗೆ ಮಾಡಿದ್ದೀವಿ.
ಹ್ಮ್, ಹೌದು. ಹ್ಮ್,
ಉಳಿದಿದ್ದು ಒಂದಿತ್ತಲ್ವಾ ಬೀಜ.
ಬೀಜ,
ಇವತ್ತು ಆ ಬೀಜ ಇಟ್ಕೊಂಡು ಒಂದು ಅಡುಗೆ ಮಾಡೋಣ.
ಬೀಜದಲ್ಲಿ ಅಡಿಗೆ. ಆ ಏನಮ್ಮ ಏನಮ್ಮ
ಆ ಕುಂಬಳಕಾಯಿ ಬೀಜದಲ್ಲಿ ಒಂದು ಸಾರು ಮಾಡಿ ಕುಡಿಯೋಣ.
ಕುಂಬಳಕಾಯಿ ಬೀಜದಲ್ಲಿ ಸಾರೆ.
ಹೌದು.